ಕ್ಷಯ ರೋಗವನ್ನು ಪ್ರಾರಂಭಿಕ ಹಂತದಲ್ಲೇ ಪತ್ತೆ ಮಾಡಿ ಗುಣಮುಖಗೊಳಿಸುವ ನಿಟ್ಟಿನಲ್ಲಿ ಬಂಟ್ವಾಳ ಹಾಗೂ ಪುತ್ತೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಬಿನಾಟ್ ಎಂಬ ಅತ್ಯಾಧುನಿಕ ಯಂತ್ರವನ್ನು ಅನುಷ್ಠಾನಗೊಳಿಸಲಾಗಿದೆ. ರೋಗಿಯ ಕಫದಲ್ಲಿ ಕಡಿಮೆ ಸಂಖ್ಯೆಯ ರೋಗಾಣುಗಳಿದ್ದರೆ ಈ ಯಂತ್ರವು ಅದನ್ನು ಪತ್ತೆ ಮಾಡಿ ಅದಕ್ಕೆ ಪೂರಕ ಔಷಧವನ್ನು ನೀಡಲು ಸಹಾಯ ಮಾಡುತ್ತದೆ. ಭಾರತವನ್ನ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕ್ಷಯಮುಕ್ತಗೊಳಿಸುವ ನಿಟ್ಟಿನಲ್ಲಿ ಬೇರೆ ಬೇರೆ ಪ್ರಯತ್ನಗಳನ್ನು ನಡೆಸಲಾಗ್ತಾ ಇದ್ದು, ಆರೋಗ್ಯ ಇಲಾಖೆಯು ಒಂದಿಷ್ಟು ನಿಯಮಾವಳಿಗಳನ್ನು ರೂಪಿಸಿ ಪ್ರತಿ ವರ್ಷ ಕ್ಷಯಮುಕ್ತ ಗ್ರಾಮಗಳನ್ನು ಘೋಷಣೆ ಮಾಡುತ್ತಿದೆ. ಅದಕ್ಕೆ ಪೂರಕವಾಗಿ ತಾಲೂಕು ಆಸ್ಪತ್ರೆಗಳಿಗೆ ಸಿಬಿನಾಟ್ ಯಂತ್ರಗಳನ್ನು ಒದಗಿಸಲಾಗಿದೆ. ಎಂಆರ್ಪಿಎಲ್ ಸಂಸ್ಥೆಯು ಸಿಎಸ್ಆರ್ ಅನುದಾನದ ಮೂಲಕ ಸುಮಾರು ತಲಾ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದ ನಾಲ್ಕು ಯಂತ್ರಗಳನ್ನು ಜಿಲ್ಲಾ ಆರೋಗ್ಯ ಇಲಾಖೆಗೆ ನೀಡಿದ್ದು, ಅದರಲ್ಲಿ ತಲಾ ಒಂದೊಂದು ಯಂತ್ರಗಳನ್ನು ಬಂಟ್ವಾಳ ಹಾಗೂ ಪುತ್ತೂರು ತಾಲೂಕು ಆಸ್ಪತ್ರೆಗೆ ನೀಡಿ ಎರಡು ಯಂತ್ರಗಳನ್ನು ಮಂಗಳೂರು ವೆನ್ಲಾಕ್ ಆಸ್ಪತ್ರೆಗೆ ನೀಡಲಾಗಿದೆ ಎಂದು ಆರೋಗ್ಯ ಇಲಾಖೆ ಮೂಲಗಳು ತಿಳಿಸಿವೆ. ಸಾಮಾನ್ಯವಾಗಿ ಖಾಸಗಿ ಆಸ್ಪತ್ರೆಯಲ್ಲಿ ಸಿಬಿನಾಟ್ ಯಂತ್ರದಲ್ಲಿ ಪರೀಕ್ಷೆ ಮಾಡಿಸಿದ್ರೆ ಸುಮಾರು ಎರಡು ಸಾವಿರದ ಐನೂರು ರೂಪಾಯಿ ಇರಲಿದ್ದು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಸಿಗುತ್ತಿದೆ. ಬಂಟ್ವಾಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಜೂನ್ ನಾಲ್ಕರಿಂದ ಈ ಯಂತ್ರ ಕಾರ್ಯಾಚರಿಸುತ್ತಿದ್ದು, ಆಸ್ಪತ್ರೆಯ ರೋಗಿಗಳ ಜೊತೆಗೆ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ರೋಗಿಗಳ ಕಫ ಪರೀಕ್ಷೆಯನ್ನ ಈ ಯಂತ್ರದ ಮೂಲಕ ಮಾಡಲಾಗುತ್ತಿದೆ. ಜೊತೆಗೆ ಖಾಸಗಿ ವೈದ್ಯರು ಕೂಡ ತಮ್ಮ ಶಂಕಿತ ರೋಗಿಗಳ ಕಫವನ್ನ ಪರೀಕ್ಷೆ ಮಾಡಿ ವರದಿಯನ್ನ ಪಡೆದುಕೊಳ್ಳಬಹುದಾಗಿದೆ. ಹಿಂದೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೂಕ್ಷ್ಮದರ್ಶಕದ ಮೂಲಕ ರೋಗಿಯ ಕಫ ಪರೀಕ್ಷೆಯನ್ನ ಮಾಡಲಾಗ್ತಾ ಇತ್ತು. ಒಂದು ಎಂಎಲ್ ಕಫದಲ್ಲಿ ಸುಮಾರು ಐದು ಸಾವಿರದಷ್ಟು ರೋಗಾಣುಗಳಿದ್ದಾಗ ಮಾತ್ರ ರೋಗ ಇರುವುದು ಪತ್ತೆಯಾಗುತ್ತಿತ್ತು. ಐದು ಸಾವಿರ ರೋಗಾಣುವೆಂದರೆ ಅದು ಕ್ಷಯ ರೋಗದ ಉಲ್ಬಣ ಸ್ಥಿತಿಯಾಗಿದೆ. ಸಿಬಿನಾಟ್ ಯಂತ್ರದಲ್ಲಿ ಒಂದು ಎಂಎಲ್ ಕಫದಲ್ಲಿ ನೂರರಿಂದ ಇನ್ನೂರು ರೋಗಾಣುಗಳಿದ್ರೂ ಅದು ಪತ್ತೆ ಮಾಡುತ್ತದೆ. ನೂರರಷ್ಟು ರೋಗಾಣು ಎಂದರೆ ಅದು ರೋಗದ ಪ್ರಾರಂಭಿಕ ಹಂತವಾಗಿದೆ. ಹೀಗಾಗಿ ಪ್ರಾರಂಭಿಕ ಹಂತದಲ್ಲಿ ರೋಗವನ್ನ ಪತ್ತೆ ಮಾಡಲು ಸಾಧ್ಯವಾಗುತ್ತದೆ. ಕ್ಷಯ ರೋಗಕ್ಕೆ ನಾಲ್ಕೈದು ವಿಧಗಳಲ್ಲಿ ಔಷಧವನ್ನ ನೀಡಲಾಗುತ್ತದೆ. ಯಾವ ಔಷಧ ನೀಡಿದ ಸಂದರ್ಭದಲ್ಲಿ ಆತನಿಗೆ ಉಪಯೋಗ ಆಗುತ್ತದೆ, ಆತನ ರೋಗ ನಿರೋಧನ ಶಕ್ತಿ ವೃದ್ಧಿಯಾಗಿದೆಯೋ ಎಂಬುದನ್ನು ತಿಳಿಯಲು ಅನುಕೂಲವಾಗುತ್ತದೆ. ಪ್ರಾರಂಭಿಕ ಹಂತದಲ್ಲೇ ಪತ್ತೆ ನಾವು ಮೈಕ್ರೋಸ್ಕೋಪಿನಲ್ಲಿ ಕಫ ಪರೀಕ್ಷೆ ಮಾಡುತ್ತಿದ್ದು, ಅದರಲ್ಲಿ ರೋಗಾಣುಗಳ ಸಂಖ್ಯೆ ಐದು ಸಾವಿರದಷ್ಟಿದ್ದಾಗ ಮಾತ್ರ ಪತ್ತೆಯಾಗುತ್ತಿತ್ತು. ಆದರೆ ಸಿಬಿನಾಟ್ ಮೂಲಕ ಕಡಿಮೆ ರೋಗಾಣು ಇದ್ರೂ ಪ್ರಾರಂಭಿಕ ಹಂತದಲ್ಲೇ ಕ್ಷಯ ರೋಗವನ್ನ ಪತ್ತೆ ಮಾಡಬಹುದಾಗಿದೆ. ಈ ಬಗ್ಗೆ ಬಂಟ್ವಾಳ ಸರ್ಕಾರಿ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪುಷ್ಪಲತಾ ವಿವರಣೆಯನ್ನ ನೀಡಿದ್ದಾರೆ.
ನಮ್ಮ ಆಸ್ಪತ್ರೆಯಲ್ಲಿ ಈ ಸಬಿನ ಸಿಬಿನಾಟ್ ಮಷೀನು ಕಳೆದ ಜೂನ್ ಫೋರ್ತಿಂದ ಇನ್ಸ್ಟಲೇಷನ್ ಆಗಿದೆ. ಸೊ ಈ ಒಂದು ಮಷೀನ್ ಉಪಯೋಗ ಏನು ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ರೋಗಿನಲ್ಲಿ ರೋಗ ಬಂದ ಟಿ ಬಿ ಕಾಯಿಲೆ ಬಂದಾಗ ಒಂದು ಎಮ್ ಎಲ್ ಕಫದಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚು ಬ್ಯಾಸಿಲೈಗಳು ರೋಗಾಣುಗಳು ಇದ್ದಾಗ ಮಾತ್ರ ನಾವು ಅದನ್ನು ಮೈಕ್ರೋಸ್ಕೋಪಿ ಮಾಡಿ ಕಂಡಿತಾ ಇದ್ವಿ.
ರೋಗ ಉಲ್ಬಣ ಆಗಿದ್ದವರಿಗೆ ಮಾತ್ರ ಟಿ ಬಿ ಉಂಟು ಅಂತ ಕಂಡುಹಿಡಿಬೋದಾಗಿತ್ತು. ಬಟ್ ಈ ಮಷೀನ್ ನಮ್ಮ ಏನು ಉಪಯೋಗ ಅಂತ ಹೇಳಿದ್ರೆ, ಒಂದು ಎಮ್ ಎಲ್ ಕಫದಲ್ಲಿ ಜಸ್ಟ್ ಒಂದು ನೂರ ಇನ್ನೂರು ಬ್ಯಾಸಿಲೈ ಇದ್ರೂ ಕೂಡ ಅದನ್ನು ಡಿಟೆಕ್ಟ್ ಮಾಡ್ಬೋದು. ಸೊ ರೋಗ ಉಲ್ಬಣ ಆಗಿ ಅವನಿಗೆ ಕಾಯಿಲೆ ಕಂಡುಹಿಡಿಯೋದಕ್ಕಿಂತ ರೋಗ ಸ್ಟಾರ್ಟ್ ಆಗೋ ಸ್ಟೇಜಲ್ಲೇ ಕಂಡುಹಿಡಿದು ಪೇಷಂಟ್ಗೆ ಟ್ರೀಟ್ಮೆಂಟ್ನ ಕೊಡ್ಬೋದು. ಮತ್ತು ಇನ್ನೊಂದು ಉಪಯೋಗ ಏನಂತಂದರೆ, ಇದರಲ್ಲಿ ಟಿ ಬಿ ಪೇಷಂಟ್ಗಳಿಗೆ ಯೂಶಲಿ ನಾಲ್ಕು ಐದು ಕಾಂಬಿನೇಷನ್ ಡ್ರಗ್ಸ್ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಆ ಪೇಷಂಟ್ಗಳಿಗೆ ಈ ಡ್ರಗ್ಸ್ ಕೊಟ್ಟರೆ ಅವನಿಗೆ ಉಪಯೋಗ ಆಗುತ್ತಾ, ಅವನಿಗೆ ಈ ಡ್ರಗ್ಗಿಗೆ ರೆಸಿಸ್ಟೆನ್ಸ್ ಡೆವಲಪ್ ಆಗಿದೆ ಇಲ್ವೋ ಅಂತ. ರಿಫ್ಯಾಂಪಿಸಿನ್ ಅಂತ ಒಂದು ಡ್ರಗ್ ಇದೆ, ಟಿ ಬಿ ಕಾಮನ್ ಆಗಿ ಯೂಸ್ ಮಾಡುವಂಥ ಡ್ರಗ್ಗು. ಆ ಡ್ರಗ್ಗೆ ರೆಸಿಸ್ಟೆನ್ಸ್ ಬಂದಿದೆಯಾ ಈ ಪೇಷಂಟ್ಗೆ ಅನ್ನೋ ಮಾಹಿತಿ ಕೂಡ ನಮಗೆ.